ಅಬ್ಬ, ನನಗ ಅವ್ವ ಬೇಕ.
ಹೇಳ್ರಿ ಅಣ್ಣ, ಯಾರ್ ನೀವು?
ಸರ್, ಜಾತ್ರೆ ಬಂದಾಳ ಹಾದ್ರಗಿತ್ತಿ ಮೀಡಿಯಾದಿಂದ ಬಂದಿರೋದು ಸರ್ ನಾವು.
ಸರ್, ನಂದಿಡಿ ಮನಿಗ್ ನಡಿ ಮೀಡಿಯಾದಿಂದ ಬಂದೀವಿ ಸರ್.
ಸರ, ಆಕಿ ಎಲ್ಲಿಂದರ ಯಾಕೆ ಬರಲ್ಲಕ್ರಿ ಸರ? ನೀವ್ ಯಾರ್ದಾರ ಹಿಡ್ಕೋತವ್ರಿ? ಪಾಪ ನನ್ ಮಗಳು ನಿನ್ನೆ ಸುಟ್ಟ ತಳಾಕತ್ತಾಳ್ರಿ. ನನ್ ಹೆತ್ತಿನ ತಂದ್ಕೊಡ್ರಿ, ನಿಮ್ ಕೈ ಮುಗಿತೀನಿ.
ನನಗ್ ನಮ್ಮ ಅವ್ವ ಬೇಕ್ರಿ.
ನೋಡ್ರಿ, ನಿನ್ನ ಸುಟ ತಳಾಕತ್ತಾಳ್ರಿ, ನಿಮ್ ಕೈ ಮುಗಿತೀನ್ರಿ. ಹಂಗಾರೆ ಮಾಡ ನನ್ ಹೆತ್ತಿನ ತಂದ್ಕೊಡ್ರಿ. ನನ್ ಚಿನ್ನೂರಿ, ನನ್ ರಸಗುಲ್ಲ ರೀ ಅದು, ನನ್ ಫ್ಲೇವರ್ ರೀ ಅದು, ತಂದ್ಕೊಡ್ರಿ, ನಿಮಗ್ ಕೈ ಮುಗಿತೀನಿ.
ಸರ್, ಸಮಾಧಾನ ಮಾಡ್ಕೊಡ್ರಿ ಸರ್. ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದೀವಿ ಸರ್, ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡಿದೀವಿ ಸರ್. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಬದುಕು ಜಟಕಾ ಬಂಡಿ ಎಂಬ ಶೋ ಐತ್ ಸರ್, ಅದಕ್ಕೆ ನೀವು ಅಟೆಂಡ್ ಆಗ್ರಿ. ನಿಮ್ದು ಏನೇ ಸಮಸ್ಯೆ ಇದ್ರೂ ಪರಿಹಾರ ಕೊಡ್ತಾರ್ರಿ. ನಿಮ್ ಹೆಂಡತಿ ಸಿಕ್ಕೇ ಸಿಗ್ತಾರ ಸರ್, ಅದಕ್ಕೆ ನಾವು ಗ್ಯಾರಂಟಿ ಇದೀವಿ.
ಹೌದ್ರಾ ಸರ್? ಹಂಗಾರ ಬರ್ರಿ ಮತ್ತ.
ಸರ್ ಸರ ತಡ್ರಿ, ನಿಮ್ಗೆ ಒಂದು ಡೇಟ್ ಇರ್ತೈತೆ ಸರ್, ಆ ಡೇಟಿಗೆ ನಾವು ಕಾಲ್ ಮಾಡ್ತೀವಿ, ಅವಾಗ ಬಂದ್ಬಿಡ್ರಿ ಸರ್.
ಸ್ವಲ್ಪ ಆದಷ್ಟು ಜಲ್ದಿ ಹೇಳ್ರಿ ಸರ.
ಹಾಂ ರೀ.
ಆ ಮೇಡಮ್ ಅವ್ರಿಗೆ ಹೇಳ್ರಿ, ಆದಷ್ಟು ಜಲ್ದಿ ಕರ್ಸತ್ ಹೇಳ್ರಿ.
ಆಯ್ತು
ನಮ್ಮ ಅವ್ವ ಜಲ್ದಿ ಮನಿಗ್ ಬರುವಂಗ್ ಮಾಡ್ರಿ ಅಪ್ಪ. ಹೇಳ, ಅವ್ವ ಬೇಕ್ ನಂಗ.
ಆಯ್ತು, ಸರಿ ಸರ್, ಸರಿ.
ಆಯ್ತು, ಬರ್ತೀವಿ.
ಹಾ ರೀ, ಸ್ವಲ್ಪ ಜಲ್ದಿ ಹೇಳ್ರಿ ಸರ್.
ಓಕೆ ಸರ್.
ಹಲೋ ರೀ ಅಣ್ಣ, ನಮಸ್ಕಾರ ರೀ. ಅದ ನೀವು ಹೇಳಿದ ಜಾಗಕ್ಕೆ ಬಂದಿದ್ದೇವ್ರಿ, ಎಲ್ಲಿ ಯಾರು ಕಾಣಲಿಲ್ರಿ, ಅದಕ್ಕೆ ಫೋನ್ ಹಚ್ಚಿದ್ದೆ.
ಬರಾತ್ರಿ ಅಲ್ಲಿಂದ ಸರ್, ಬರ್ರಿ.
ಹೌದ್ರಾ? ಹಾ, ಬರ್ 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 ಬರೋಣ. ಹಾ, ಇಲ್ಲೇ ನಿಂದಿರ್ತೀನಿ, ಬರ್ ಬರ್. ಹಾ,
ಎಲ್ಲಿದಾರ ಅಪ್ಪ?
ಇಲ್ಲೇ ಬರ ಹತ್ತಾರ ತಗೋ.
ಸರ ಬರ್ರಿ.
ಬಾಮ, ನಮಸ್ಕಾರ.
ನಮಸ್ತೆ.
ನಡ್ರಿ, ಯಾಕಡೆ ಹೋಗೋದು?
ಬರ್ರಿ ಸರ್,
ಕರ್ಕೊಂಡೋಗಿ ಬರ್ರಿ.
ನಡ್ರಿ ನಡ್ರಿ.
ಕರ್ಕೊಂಡೋಗಿನ್ ಬರ್ರಿ.
ನಮ್ಮ ಅವ್ವ ಬಂದಾಳ್ರಿ.
ಬರ್ರಿ ಅಲ್ಲಿ.
ಬರ್ತಾರ, ಬರ್ರಿ ಬರ್ರಿ ಸರ್,
ಹಾ
ಬರ್ರಿ ಸರ್, ಬರ್ರಿ.
ಬರ್ರಿ.
ಹಾ.
ಇದೆ ಸರ್ ನಮ್ಮ ಆಫೀಸ್.
ಉತ್ತರ ಕರ್ನಾಟಕ ಜನರ ಜೊತೆ ಇಂದಿರಾ ಮಾತುಕತೆ. ಬದುಕು ಜಟಕಾ ಬಂಡಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಲೈಲಾ ಮಜ್ನು ಸಂಸಾರದ ಕತೆ. ಆ ವಿಷಯ ಏನು ಅಂತ ತಿಳಿದುಕೊಳ್ಳೋಣ ಬನ್ನಿ. ಮಜ್ನು ಎಂಬಾತ ವ್ಯಕ್ತಿಯ ಕತೆ. ತನ್ನ ಹೆಂಡತಿಯು ತನ್ನಿಂದ ದೂರವಾದ ನಂತರ ಅವನ ಸ್ಥಿತಿ ಹೇಗಿದೆ, ಏನಾಗಿದೆ ಅಂತ ಅವನನ್ನೇ ಕರೆಸಿ ವಿಚಾರಿಸೋಣ.
ನಮಸ್ಕಾರ ಮೇಡಮ್.
ನಮಸ್ಕಾರ, ಬನ್ನಿ ಕೂತ್ಕೊಳ್ಳಿ. ಮಜ್ನು ಅವರೇ ಕೂತ್ಕೊಳ್ಳಿ. ತುಂಬಾ ನೊಂದಿದ್ದೀರಾ ಅನ್ಸುತ್ತೆ.
ಹಾಂ ರೀ ಮೇಡಮ್.
ಮಗಳ?
ಹಾಂ ರೀ ಮೇಡಮ್.
ಏನಮ್ಮ ಹೆಸರು?
ನೈನಾ.
ನಯನ. ಸ್ಕೂಲ್ ಹೋಗ್ತಿದ್ಯಾ?
Fifth class.
Fifth ಕ್ಲಾಸಾ? ಸರಿ. ಹೇಳಿ ಮಜ್ನು ಅವರೇ, ಏನಾಯ್ತು ನಿಮ್ಮ ಜೀವನದಲ್ಲಿ? ನಿಮ್ಮ ಹೆಂಡತಿ ಯಾಕೆ ಇದ್ದಕ್ಕಿದ್ದಂಗೆ ನಿಮ್ಮನ್ನ ತೊರೆದು ಇನ್ನೊಬ್ಬರ ದೈಹಿಕ ಸಂಪರ್ಕ ಮಾಡಿ ಅನೈತಿಕ ಸಂಪರ್ಕವನ್ನ ಇಟ್ಕೊಂಡ್ರು ಅಂತ ಹೇಳ್ತೀರಾ? ನಿಮ್ದೇನಾದ್ರೂ ತಪ್ಪಿದ್ರೆ ಹೇಳಿ, ಸರಿಪಡಿಸೋಣ.
ಇಲ್ರಿ ಮೇಡಮ್, ನಾನ್ತ್ರು ಏನೂ ಮಾಡಿಲ್ರಿ. 2 ದಿನ ಕೆಲ್ಸಕ್ಕಂತ ಹೋಗಿದ್ದೆ ರೀ. ಬರೋದ್ರಾಗ ಹೊಳ್ಳಿ ಬರೋದ್ರಾಗ ನಮ್ಮ ಮಗಳು ಒಬ್ಬಾಕಿನೇ ಅಳ್ಕೋತ ಕೂತಿದ್ದಳ್ರಿ.
ಸರಿ, ಹಾಗಾದ್ರೆ ನಿಮ್ದು ಯಾವುದೇ ರೀತಿ ತಪ್ಪಿಲ್ವಾ?
ಇಲ್ರಿ ಮೇಡಮ್, ನಾ ಅಂಥದ್ದೇನು ಮಾಡವಲ್ರಿ.
ನೋಡಿ ಮಜ್ನು ಅವರೇ, ಒಂದು ಹೆಣ್ಣು ಗಂಡು ತಪ್ಪು ಮಾಡದೆ ಯಾವುದೇ ತಪ್ಪು ದಾರಿಯನ್ನ ತುಳಿಯೋದಿಲ್ಲ, ಸರಿನಾ?
ಹಾಂ,
ನಿಮ್ದು ಯಾವುದೇ ರೀತಿ ತಪ್ಪಿದ್ರೆ ಹೇಳಿ, ಕ್ಷಮೆ ಯಾಚಿಸಿ ನಿಮ್ಮ ಹೆಂಡತಿನ ನಿಮ್ಮ ಹತ್ರ ಕಳಿಸ್ಕೊಡೋ ವ್ಯವಸ್ಥೆ ನಾನು ಮಾಡ್ತೀನಿ.
ಅಂಥವೇನು ತಪ್ಪು ಮಾಡಿಲ್ರಿ ಮೇಡಮ್.
ಸರಿ ಮಜ್ನು ಅವರೇ, ನೀವೇನು ಮಾತಾಡ್ಬೇಡಿ, ನಾನು ಮಗು ಹತ್ರ ಒಂದೆರಡು ಮಾತು ಮಾತಾಡ್ತೀನಿ, ಸರಿನಾ?
ಹಾಂ ಹಾಂ
ಏನಮ್ಮ ನಯನ, ನಿಮ್ಮ ಅಪ್ಪ ಅಮ್ಮನ ಮಧ್ಯ ಯಾವುದೇ ರೀತಿ ಏನಾದ್ರು ಜಗಳ ಈ ತರ ಏನಾದ್ರು ಇತ್ತಾ ಮೊದ್ಲಿಂದ?
ಇಲ್ರಿ.
ಇರ್ಲಿಲ್ಲ.
ಆದ್ರ ನಮ್ ಮನಿಗ್ ಒಬ್ಬ ದಿನ ಒಬ್ಬ ಅಂಕಲ್ ಬರ್ತಿದ್ರಿ, ನಂಗ್ ಚಾಕ್ಲೇಟ ಕುರ್ಕುರಿ ತಂದ್ ಕೊಡ್ತಿದ್ರಿ. ನಮ್ ಮಮ್ಮಿ ರೂಮ್ ಒಳಗ್ ಹೋಗ್ ಮಕ್ಕೋ ಅಂತ ಹೇಳ್ತಿದ್ದಳ್ರಿ ನಮ್ಗ.
ಹಾ ಹಾ ಹಾ, ಅಂದ್ರೆ ನಿಮ್ಮ ಅಪ್ಪನ್ನ ಬಿಟ್ಟು ಬೇರೆ ಒಬ್ಬ ವ್ಯಕ್ತಿ ನಿಮ್ಮ ಮನೆಗೆ ಬರ್ತಾ ಇದ್ರಾ?
ಬ್ಯಾರೆದಾರ್ ಬರ್ತಿದ್ರಿ.
ಹಾ, ಇದು ನಡೀತಾ ಇದು ಎಷ್ಟು ದಿನಗಳಾಯ್ತು? ಅಂದ್ರೆ ಒಂದ್ ತಿಂಗಳು, 2 ತಿಂಗಳು ಈ ರೀತಿ, ಅಂದ್ರೆ ತುಂಬಾ ದಿನಗಳಾಯ್ತಾ?
ಹಾ ರೀ, ಬಾಳ ದಿವ್ಸ ಆತ್ರಿ.
ಒಂದು ಹಾ ಹಾ
ನಮ್ಮ ಅಪ್ಪ ಕೆಲ್ಸಕ್ ಹೋಗಿದ್ದ, ಮನ್ಯಾಗ ಇರ್ತಿರ್ಕಿಲ್ರಿ.
ಓ ಹೌದಾ? ಹಾಗಾದ್ರೆ ಮಗು ಹೇಳ್ತಾ ಇರೋ ವಿಚಾರ ನೋಡಿದ್ರೆ ನಿಜ ಅಂತ ಅನ್ಸುತ್ತೆ. ಯಾಕಂದ್ರೆ ಚಿಕ್ಕ ಮಗು ಯಾವತ್ತೂ ಸುಳ್ಳು ಹೇಳೋದಿಲ್ಲ.
ಮೇಡಮ್ ಅವ್ರ, ನಿಮ್ ಕಾಲ್ ಮುಗಿತೇನ್ರಿ, ನ್ಯಾಯ ಕೊಡಿಸ್ಕೊಡ್ರಿ ಮೇಡಮ್ ಪ್ಲೀಸ್ ರೀ.
ಇಲ್ಲ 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 ಇಲ್ಲ, ಎದ್ದೇಳಿ ಎದ್ದೇಳಿ. ನಿಮ್ಗೆ ನಿಮ್ ಹೆಂಡತಿ ನಿಮ್ಮ ಹತ್ರ ಬರೋ ತರ ಜವಾಬ್ದಾರಿ ನಮ್ದು, ಕೂತ್ಕೊಳ್ಳಿ.
ಹೆಂಗ್ ಮರೀಲಿ ಮೇಡಮ್ ರೀ, ಅದು ನನ್ ರೆಡ್ ಬುಲ್ಲ ರಸಗುಲ್ಲ ಬುಲ್ಬುಲ್ಲ ಯಾವ ಬರ್ತಾಳ್ರಿ ಅವ್ರ.
ಅಲ್ಲ ಮಜ್ನು ಅವ್ರೆ, ಅದೇನೋ ಒಂದು ಉತ್ತರ ಕರ್ನಾಟಕದಲ್ಲಿ ಕೆಟ್ಟ ಪದನ ಇಲ್ಲಿ ಬಳಸ್ಬೇಡಿ ವೇದಿಕೆ ಮೇಲೆ.
ಇಲ್ರಿ ಮೇಡಮ್ ಅವ್ರಿ, ಅದು ನಮ್ಮ ದರ್ಶನ್, ಅದು ನಮ್ ದರ್ಶನ್ ಸರ್ ಮೂವಿ ರೀ.
ನೋಡಿ, ಎಲ್ಲ ಮುಗ್ಧ ಜನರಿದ್ದಾರೆ, ಅದೆಲ್ಲ ಸರಿ ಅಲ್ಲ ಅಲ್ವಾ?
ಬುಲ್ ಬುಲ್ ಮಾತಾಡಕ್ಕಿಲ್ವಾ ರೀ, ಅದು ಐತ್ರಿ ಅದು.
ಓಕೆ, ನಿಮ್ಮ ಅಭಿಮಾನ ನಿಮ್ಮ ಹತ್ರ ಇರ್ಲಿ.
ಹ್ಮ್ ಹಾ ರೀ,
ನಿಮ್ಮ ಸಂಸಾರದ ಕಥೆನ ನಮ್ಮ ಮುಂದೆ ತಂದಿಟ್ಟಿದ್ದೀರಾ.
ಹಾ ರೀ,
ದಯವಿಟ್ಟು ಈ ಸಿನಿಮಾ ಬಗ್ಗೆ ಎಲ್ಲ ಮಾತಾಡಕ್ ಹೋಗ್ಬಿಡಿ, ದಯವಿಟ್ಟು ಯೋಚನೆ ಮಾಡಿ ಮಾತಾಡಿ.
ನಾ ದರ್ಶನ್ ಸರ್ ಫ್ಯಾನ್ ಅದೇ ರೀ.
ನಾನು ಕೂಡ ದರ್ಶನ್ ಅವರ ಅಭಿಮಾನಿ. ಅಂದಹಾಗೆ ಮಜ್ನು ಅವರೇ, ನೀವಿಲ್ಲಿ ಬಂದಿರೋದು ಏನು ಅಂತ ಕೆಲಸ ತಿಳಿಸ್ತೀರಾ?
ನೈನ ಎದಕ್ ಬಂದೇವ್ ನಾವ್ ಇಲ್ಲಿ?
ನೀ ಮಾಡ, ನಾ ಬಂದದ್ದು ನಮ್ಮ ಅವ್ನ ಹುಡ್ಕ್ಯಾಡಕ. ನೀ ಏನ ಮೇಡಮ್ ಒಂದ್ ಜೋಡಿ ಮಾತಾಡ್ಕೊತ ಕೂತಿ? ಹೇಳಲ್ಲಿ ನಮ್ಮ ಅವ್ನ್ ತಂದ್ ಕೊಡತ್ ಹೇಳ.
ಹೌದ್ರಿ ಮೇಡಮ್ ಅವ್ರ, ನಮ್ಮ ಅಯ್ಯ ಅಲ್ರಿ, ಇವ್ರ ಅವನ್ ಹುಡ್ಕ್ಯಾಡಕ್ ಬಂದ.
ಸರಿ ಮಜ್ನು ಅವರೇ, ಕೂತ್ಕೊಳ್ಳಿ, ಸಮಾಧಾನವಾಗಿ ಕೂತ್ಕೊಳ್ಳಿ, ಯೋಚನೆಗಳು ಮಾಡಬೇಡಿ.
ಹಾಂ ರೀ, ಹಾಂ ರೀ.
ತಲೆ ಒಂದ್ ಓಡಂದ್ರೆ 10 ಓಡ್ತಾ ಇದೆ ನಿಮ್ಗೆ.
ಹೌದ್ರಿ.
ಏನ್ ಯೋಚನೆ ಮಾಡ್ತಾ ಇದ್ರೆ, ಏನ್ ಮಾತಾಡ್ತಿದ್ರೆ, ಯಾವ ವೇದಿಕೆಯಲ್ಲಿ ಇದ್ದೀರಾ ನೀವು? ಯಾವ ವೇದಿಕೆಯಲ್ಲಿ ಬಂದು ಏನ್ ಮಾತಾಡ್ತಾ ಇದ್ದೀರಾ ಮಜ್ನು ಅವರೇ? ಅರ್ಥ ಆಗ್ತಾ ಇಲ್ವಾ ನಿಮ್ಗೆ? ನಾನ್ ನಿಮ್ ಕಣ್ಣಿಗೆ ಜೋಕರ್ ತರ ಕಾಣಿಸ್ತಾ ಇದ್ದೀನಾ?
ಇಲ್ರಿ ಮೇಡಮ್ ಅವ್ರ, ನೀವು ಕೂಡ ಮಾತಾಡ್ಕೋತ ಎಲ್ಲೆಲ್ಲಿ ಹೊಂಟೇನ್ರಿ ಮೇಡಮ್ ಅವ್ರ.
ನೋಡಿ, ನಿಮ್ಗೆ ಹೆಂಡತಿ ಬೇಕಾ ಬೇಡವಾ ಅದನ್ನ ಹೇಳಿ ಫಸ್ಟು.
ಬೇಕ್ರಿ ಮೇಡಮ್, ನಾನು ರಸಗುಲ್ಲ ಐತ್ರಿ ಮೇಡಮ್ ಅವ್ರೆ.
ಇಲ್ಲಿ ಕೆಲ್ಸ ಇಲ್ದೆ ಕೂತ್ಕೊಂಡಿರಲ್ಲ ನಾವು, ಅರ್ಥ ಮಾಡ್ಕೊಳ್ಳಿ.
ಮೇಡಮ್
ಹುಷಾರಿಲ್ದೆ ಇದ್ರು ಪ್ರೋಗ್ರಾಮ್ ನಡ್ಸಕ್ಕೆ ಬಂದಿದ್ದೀನಿ, ಅರ್ಥ ಆಗಲ್ವಾ?
ತಪ್ಪಾತ್ರಿ, ತಪ್ಪಾತ್ರಿ
ಸರಿ, ವೇಟ್ ಮಾಡ್ತಾ ಇರಿ, ನಿಮ್ ಹೆಂಡತಿನ ಕರೆಸ್ತೀನಿ.
ಮೇಡಮ್ ಅವ್ರೆ. ಕರ್ಸೋಕ್ಕಿಂತ ಮೊದಲು ಒಂದು ಮಾತ್ರಿ,
ಹೇಳಿ, ಅದನ್ನು ಹೇಳ್ಬಿಡಿ ಕೇಳೋಣ, ಹೇಳಿ.
ಅದು ನನ್ನ ಫ್ಲೇವರ್ ಐತ್ರಿ ಮೇಡಮ್ ಅವ್ರೆ. ದಿನ 1000 2000 ಕೊಟ್ರೆ ಮಾತ್ರ ಮಗ್ಗಲ್ದಾಗ ಬರ್ತಿದ್ದಲ್ರಿ.
ಅಂದ್ರೆ ನನ್ಗೆ ಅರ್ಥ ಆಗೋ ತರ ಹೇಳಿ, ನಿಮ್ ಭಾಷೆ ನನ್ಗೆ ಸ್ವಲ್ಪ ಅರ್ಥ ಆಗ್ತಾ ಇಲ್ಲ. ಮಗ್ಗಲ್ದಾಗ ಅಂದ್ರೆ ಅರ್ಥ ಆಗ್ಲಿಲ್ಲ, ಹೇಳಿ ಸರ್.
ಅದ ರೀ ಮೇಡಮ್ ಅವ್ರ, ರಾತ್ರಿ ಐತಲ್ರಿ 1000 2000
ಕೂತ್ಕೊಂಡು ಮಾತಾಡಿ ಸರ್, ನಡೆಯುತ್ತೆ, ಕೂತ್ಕೊಳ್ಳಿ. ಇದು ಪ್ರೋಗ್ರಾಮ್ ಸರ್, ಪ್ರೋಗ್ರಾಮ್ ಅರ್ಥ ಮಾಡ್ಕೊಳ್ಳಿ ಸರ್, ಕೂತ್ಕೊಂಡು ಮಾತಾಡಿ. ಹೇಳಿ ಸರ್, ಹೇಳಿ, ಸಮಾಧಾನವಾಗಿ ಹೇಳಿ.
ದಿನ 1000 2000 ಕೊಟ್ಟಾಗ ಅಟ್ಲೆ ಮಗ್ಗಲ್ದಾಗ ಮುಕ್ಕೋತಿದ್ದಲ್ರಿ ಮೇಡಮ್.
ಅಂದ್ರೆ ನೀವು ದುಡ್ಡು ಕೊಟ್ರೆ ಮಾತ್ರ ನಿಮ್ ಪಕ್ಕದಲ್ಲಿ ಮಲಗ್ತಾ ಇದ್ದಳು ನಿಮ್ ಹೆಂಡತಿ, ಇಲ್ಲ ಅಂದ್ರೆ ಅವಳು ಬರ್ತಾ ಇರ್ಲಿಲ್ಲ, ಅನ್ಯೋನ್ಯತೆಯಿಂದ ಇರ್ತಾ ಇರ್ಲಿಲ್ಲ ಅನ್ನೋ ಒಂದು ಅರ್ಥವನ್ನ ನೀವು ನಮ್ಗೆ ಈ ಮೂಲಕ ತಿಳಿಸ್ತಾ ಇದ್ದೀರಾ, ಸರಿನಾ?
ಹ್ಞೂ ರೀ.
ಸರಿ. ಈ ಮುಂಚೆ ನಿಮ್ಮ ಮಗು ಹೇಳ್ದಾಗೆ ಯಾರೋ ಒಬ್ರು ಬರ್ತಾ ಇದ್ರು ಹೋಗ್ತಾ ಇದ್ರು, ಅವ್ರ ಬಗ್ಗೆ ಏನಾದ್ರು ಸೂಚನೆ ಏನಾದ್ರು ನಿಮ್ಗೆ ಸಿಕ್ಕಿತ್ತಾ? ಸುಳಿವು, ಈ ಸಂಶಯ ಈ ತರ ಏನಾದ್ರು ಮೊದ್ಲು ಬಂದಿತ್ತಾ?
ಮೊದಲು ನನಗೇನು ಆ ಥರ ಬಂದಿದ್ದಿಲ್ರಿ. ನಿನ್ನೆ ಬಂದು ನೋಡಿದಾರಿ, ಲೆಟರ್ ಬರ್ಸಿಂದ್ರ ಹೋಗ್ಬಿಟ್ಟಿದ್ದಲ್ರಿ ನನ್.
ಹಾ ಹಾ. ಓ, ಅಂದ್ರೆ ಅವ್ರು ಒಂದು ಪತ್ರವನ್ನ ಬರೆದಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹಾಂ ರೀ, ಹಾಂ ರೀ,
ಏನಿತ್ತು? ಸ್ವಲ್ಪ ಪತ್ರನ ಕೊಡ್ತೀರಾ? ಸಾಕ್ಷಿಗೆ ನಮ್ಗೆ ಬೇಕಾಗುತ್ತೆ, ಎಲ್ಲ ಎವಿಡೆನ್ಸ್ ನಾವ್ ಇಟ್ಕೊಳ್ಳೇಬೇಕಾಗುತ್ತೆ ಸರ್.
ಹಾಂ ರೀ, ಹಾಂ ರೀ,
ನಿಮ್ಮ ಮಾತಿನ ಮೇಲೆ ನಾವು ನಂಬಿ ಒಂದು ಹೆಣ್ಣಿನ ಮೇಲೆ ದ್ವೇಷ ಅಥವಾ ಇನ್ನೊಂದು ಅಪರಾಧವನ್ನ ಕೊಡೋಕೆ ನಾವು ಆಗೋದಿಲ್ಲ. ಸೊ ಸಾಕ್ಷಿ ಬೇಕಾಗುತ್ತೆ. ಸರಿ, ಕೊಡಿ ಆ ಲೆಟರ್ ಏನಿದೆ ಅಂತ ನೋಡೋಣ, ಒಂದ್ಸಾರಿ ವಿಚಾರಿಸೋಣ. ಅರ್ಥ ಆಯ್ತು. ಹ್ಯಾಂಡ್ ರೈಟಿಂಗ್ ಅವ್ರದ್ದೇ ಅಲ್ವಾ?
ಹಾಂ ರೀ ಮೇಡಮ್.
ನಿಮ್ಮ ಹೆಂಡತಿ ಅವ್ರದ್ದೇ ಅಲ್ವಾ?
ಅವ್ರಿ. ಹಾಂ,
ಇನ್ನೊಂದು ವಿಷಯ, ನಿಮ್ಮ ಹೆಂಡತಿಗೆ ಈ ಮೊದಲು ಒಂದು ಮದುವೆ ಆಗಿತ್ತು ಅಂತೆ, ಅದು ನಿಜನಾ?
ಹೌದ್ರಿ, ಆಗಿತ್ತು.
ಆಗಿತ್ತು. ಅವಳು ಮದುವೆ ಆಗಿದ್ರು ಕೂಡ ನೀವು ಅವಳನ್ನ ಪ್ರೀತಿಸಿ ಮದುವೆ ಆದ್ರಿ, ಅವಳಿಗೆ ಒಂದು ಬಾಳು ಕೊಟ್ರಿ.
ಹ್ಞೂ ರೀ, ಹಾಂ ರೀ,
ಅದಾದ್ಮೇಲೆ ತದನಂತರ ಮತ್ತೆ ನಿಮ್ಮನ್ನ ತೊರೆದು ಬೇರೆ ವ್ಯಕ್ತಿಯೊಂದಿಗೆ ಸಹವಾಸವನ್ನ ಇಟ್ಕೊಂಡ್ರು ನಿಮ್ಮ ಹೆಂಡತಿ.
ಹ್ಞೂ ರೀ.
ಅವ್ರ ಹೆಸರು ಏನಂದ್ರಲ್ಲ, ಏನದು ಲೈಲಾ?
ಲೈ.
ಹೋ, ಅಂದ್ರೆ ಲೈಲಾ ಮಜ್ನು.
ಹಾಂ ರೀ, ಹಾಂ ರೀ, ಹಾಂ ರೀ.
ನಿಮ್ಮ ಹೆಸರು ಮಜ್ನು ಅಲ್ವಾ? ಅಲ್ರಿ, ಲೈಲಾ ಮಜ್ನು ಅಂತ ಹೆಸರಿಟ್ಕೊಂಡು ಒಳ್ಳೆ ಪ್ರೇಮಿಗಳ ಸ್ಮಾರಕ ಎಷ್ಟೊಂದಿದಾವೆ, ಹೆಸರಿಗೆ ವಾಸಿ, ಪ್ರೀತಿಗೆ ವಾಸಿ ಆದಂತಹ ಲೈಲಾ ಮಜ್ನು ಹೆಸರಿಗೆಲ್ಲ ಕಳಂಕ ತರಕ್ ಹೊರಟಿದಾರಲ್ರಿ ನಿಮ್ ಹೆಂಡತಿ. ಕರ್ಸೋಣ, ವಿಚಾರಿಸೋಣ ಅವ್ರಿಗೆ, ಸರಿನಾ?
ನೀವ ಕರ್ಸಿ ಒಂದ್ ಮಾತು ಹೇಳ್ರಿ.
ವೀಕ್ಷಕರೇ, ಇಲ್ಲಿವರೆಗೂ ಮಜ್ನು ಅವರ ಒಂದು ಸಂಸಾರದ ಕಥೆಯನ್ನ ನೀವು ಕೇಳಿದಿರಿ. ಹಾಗೆ ಮಜ್ನು ಅವರಿಗೆ ಅವಳ ಹೆಂಡತಿಯಾದಂತಹ ಲೈಲಾ ಯಾವ ರೀತಿ ಮೋಸ ಮಾಡಿದರು ಅದನ್ನ ಅವರ ಬಾಯಿಂದಲೇ ಕೇಳಿ ತಿಳಿದುಕೊಳ್ಳೋಣ. ಹಾಗೆ ಅವರ ಸಂಸಾರವನ್ನ ಒಂದುಗೂಡಿಸಲು ಪ್ರಯತ್ನಿಸೋಣ.
ನಮಸ್ಕಾರ ಮೇಡಮ್.
ಹಾ, ಕೂತ್ಕೊಳ್ಳಿ.
ನನ್ನ ಫ್ಲೇವರ್ ಬತ್ತು.
ಮಜ್ನು ಅವರೇ, ಏನ್ ಮಾಡ್ತಾ ಇದ್ದೀರಾ ನೀವು? ಇದು ಲೈವ್ ಅಲ್ಲಿ ಇದೀವಿ, ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ, ಅರ್ಥ ಆಗಲ್ವಾ? ಕೂತ್ಕೊಳ್ಳಿ ಸರ್ ಸಮಾಧಾನವಾಗಿ. ಅವರು ನಿಮ್ಮ ಹೆಂಡತಿನೇ, ಬೇರೆಯವ್ರ ಹೆಂಡತಿ ಅಲ್ಲ. ನಿಮ್ಮನ್ನ ಒಂದ್ ಮಾಡಕಂತಾನೆ ನಾನು ಈ ವೇದಿಕೆ ಬಂದಿರೋದು, ಅರ್ಥ ಮಾಡ್ಕೊಳ್ಳಿ ಸರ್. ಹೇಳ್ತಾ ಇಲ್ವಾ, ಮಾತಾಡಕ್ ಆಗ್ತಾ ಇಲ್ಲ ಸರ್, ಧ್ವನಿ ಹೋಗ್ಬಿಟ್ಟಿದೆ. ದಿನಾ ಪ್ರೋಗ್ರಾಮ್ ಕೊಟ್ಟು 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 ಹುಷಾರ್ ತಪ್ಪಿದ್ರು ಬಂದಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಹೇಳಿ ಲೈಲಾ ಅವ್ರೆ, ಏನಾಯ್ತು, ನಿಮ್ ಸಮಸ್ಯೆ ಏನು? ಯಾಕೆ ನಿಮ್ಮ ಗಂಡನನ್ನ ನೀವು ತೊರೆದು ಅನೈತಿಕ ಸಂಬಂಧಕ್ಕೆ ಈಡಾಗಿದ್ದೀರಂತ ಹೇಳ್ತೀರಾ?
ಎಲ್ಲ ಇವನೇ ಕಾರಣ ಮೇಡಮ್, ಎಲ್ಲ ಇವನಿಂದೇ ಆಗಿದ್ದ. ಈ ಪ್ರತಿ ಒಂದು ಕೂತ್ರ ಸಂಶಯ, ನಿತ್ರ ಸಂಶಯ, ಟಾರ್ಚರ್ ಮೇಲೆ ಟಾರ್ಚರ್ ಕೊಡ್ತಾನ ಮೇಡಮ್ ಇವನ.
ಅಂದ್ರೆ ನಿಮ್ಮ ಮೇಲೆ ಅವರು ಅನುಮಾನ ಪಡ್ತಾ ಇದ್ರು.
ಅನುಮಾನ ಜಾಸ್ತಿನೇ ಅನುಮಾನ.
ಸರಿ ಆಯ್ತಮ್ಮ, ಈಗ ಈ ವ್ಯಕ್ತಿ ಯಾರು ಅಂತ ನಾನು ತಿಳಿದುಕೊಳ್ಬೋದಾ ನಿಮ್ ಬಾಯಿಂದ? ನೀವೇ ಹೇಳ್ಬಿಡಿ. ಅದೇ ನಾನೇನು ನಾನ್ ನನ್ ಬಾಯಿನಿಂದ ಮಾತಾಡಿ ಅದು ಬೇಡ, ನೀವೇ ಹೇಳ್ಬಿಡಮ್ಮ, ಇವ್ರು ಯಾರು, ಏನಾಗ್ಬೇಕು? ಇವ್ರ ಗಂಡ ಒಪ್ಕೊಂತೀನಿ, ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ಸಚಿನ್ ಅಂತ ಇವನಿಗೆ ಇಷ್ಟ ಪಡ್ತಾ ಇದ್ದೀನಿ ಮೇಡಮ್ ನಾನು.
ಅಲ್ಲಮ್ಮ ಲೈಲಾ, ನಿನ್ ಮದ್ವೆ ಆಗಿ ಒಂದು ಮೊದಲನೇ ಮದುವೆ ಆಗಿತ್ತಂತೆ, ನಿಜ ಅಲ್ವಾ?
ಹೌದು
ಅದಾದ್ಮೇಲೆ ಈ ವ್ಯಕ್ತಿನ ಪ್ರೀತಿಸಿ ನೀನ್ ಮದ್ವೆ ಆದೆ.
ಹೌದು.
ಅದಾದ್ಮೇಲೆ ಅದೇ ಹೇಗಮ್ಮ ನಿನ್ಗೆ ಪ್ರೀತಿ ಹುಟ್ಬಿಡುತ್ತೆ? ಮೂರ್ ಮಕ್ಳಿದಾವೆ, ಅರ್ಥ ಮಾಡ್ಕೊಳಕ್ ಆಗಲ್ವಾ? ಜೀವನ ಇದು, ಚಿಕ್ಕ ಮಗು ಆಟನ
ಹೆಂಗ್ ಮೇಡಮ್, ಅವ ಇನ್ನೊಂದು ವ್ಯಕ್ತಿಗೆ ಸಂಬಂಧ ಇಟ್ಕೋಬಹುದು, ಆದ್ರ ನಾನ್ ಇಟ್ಕೋಬಾರ್ದಾ?
ಅಲ್ಲಮ್ಮ, ಸಂಪ್ರದಾಯ ಅಲ್ಲ ಇದು, ಕರ್ನಾಟಕ, ನಾವು ಕನ್ನಡಿಗರು.
ಅಂದ್ರ ಹೆಣ್ಣಿಗೊಂದು ನ್ಯಾಯ, ಗಂಡಿಗೊಂದ್ ನ್ಯಾಯನಾ?
ನೋಡಮ್ಮ ಲೈಲಾ, ಗಂಡು ಮಾಡಿತ್ತೆಂದು ನೀನ್ ಮಾಡಕ್ ಹೋಗ್ಬೇಡ. ಸ್ಟೇಷನ್ ಇದಾವೆ, ಹೋಗಿ ಕಂಪ್ಲೇಂಟ್ ಮಾಡು. ತಪ್ಪಿದ್ರೆ ಅವನಿಗೆ ಶಿಕ್ಷೆ ಆಗುತ್ತಮ್ಮ. ಅದನ್ನ ಬಿಟ್ಟು ಅವ್ರು ಮಾಡಿದಾರಂತ ನೀನ್ ಮಾಡಕ್ ಹೋದ್ರೆ ಯಾವ ನ್ಯಾಯ? ಸರಿನಾ ಇದು? ಹೇಳು.
ಏನೇ ಅನ್ನಿ ಮೇಡಮ್, ನಾನ್ ಸಚಿನ್ ಬಿಟ್ಕೊಡಲ್ಲ. ನಾನ್ ಇದ್ರೆ ಸಚಿನ್ ಜೊತೆನೆ ಇರ್ತೀನಿ, ಇಲ್ಲ ನಾನು ಏನ್ ಮಾಡ್ಕೋತೀನಿ ನನ್ಗೆ ಗೊತ್ತಿಲ್ಲ ಮೇಡಮ್.
ಈ ಮಗು ನಿಂದೆ ಅಲ್ವಾ?
ಹೌದು ಮೇಡಮ್, ನನ್ ಜೊತೆ ಕಳ್ಸ್ಕೊಡ್ಲಿ, ನಾನ್ ನೋಡ್ಕೋತೀನಿ, ನನ್ ಮಕ್ಳಿಗೆ ಸಾಕ್ತೀನಿ ನಾನು.
ಅಲ್ರಿ, ಅವ್ರದ್ದು ಸಂಸಾರ ಇರುತ್ತೆ, ನೀನು ಅವ್ರನ್ನ ಬಿಡೋದೇ ಇಲ್ಲ, ಬಿಟ್ಕೊಡೋದೇ ಇಲ್ಲ ಅಲ್ಲ. ನಿಮ್ ಸಂಸಾರದಲ್ಲಿ ಇವ್ರನ್ನ ಯಾಕ್ರಿ ಬಲಿ ಮಾಡ್ತಾ ಇದ್ದೀರಾ ನೀವು?
ಅಯ್ಯ, ಇವನು ಬಿಟ್ಬಿಡ್ಲಿ ಮೇಡಮ್, ನನ್ ಮಕ್ಳು ನಾನು.
ಸಚಿನ್ ಅವ್ರೆ, ನೀವು ಮಾತಾಡಿ, ನೀವು ಸುಮ್ನೆ ಕೂತ್ಕೊಂಡ್ರೆ ಹೇಗ್ರಿ? ಆಯ್ತು ಸರಿ, ನೀವು ಅವ್ರನ್ನ ಕರ್ಕೊಂಡ್ ಹೋಗ್ ನೀವು ರೆಡಿ ಇದ್ದೀರಾ?